ಇಲ್ಲಿ ಪ್ರತಾಪ್ ಮತ್ತು ವರ್ತೂರ್ ನಡುವೆ ಎಷ್ಟು ದೊಡ್ಡ ಮಟ್ಟಿಗೆ ಗಲಾಟೆ ಆಗಿದೆ ಅಂತಂದರೆ, ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಟಾಪ್ 3ಲಿ ಯಾರ್ಯಾರು ಇರಬೇಕು ಅಂತ ಸೂಕ್ತ ಕಾರಣಗಳೊಂದಿಗೆ ಬಿಗ್ ಬಾಸ್ಗೆ ಹೇಳಬೇಕು ಅಂತ ಹೇಳಿದಾಗ, ಆಗ ವಿನಯ್, ನಾನು, ತುಕಾಲಿ ಮತ್ತು ವರ್ತೂರ್ ಇರಬೇಕು ಅಂತ ಹೇಳಿದರೆ, ಇನ್ನೊಂದು ಕಡೆ ಪ್ರತಾಪ್ ಟಾಪ್ 1ಅಲ್ಲಿ ನಾನು, ಟಾಪ್ 2ಅಲ್ಲಿ ಸಂಗೀತ, ಟಾಪ್ 3ಯಲ್ಲಿ ವರ್ತೂರ್ ಇರಬೇಕು ಅಂತ ಹೇಳಿದಾಗ, ಆಗ ವರ್ತೂರ್ ಕೇಳ್ತಾನೆ ಟಾಪ್ 3 ಯಾಕೆ ಇರಬೇಕು ಅಂತ ಕನ್ನಡ ಕಾರಣ ಹೇಳಿದಾಗ, ಆಗ ಪ್ರತಾಪ್ ಕೊಡೋಂಥ ಕಾರಣ ವರ್ತೂರ್ ಒಪ್ಪೋದಿಲ್ಲ. ಅದು ಏನು ಕೊಟ್ಟ ಕಾರಣ ಎಂಬುದು ಗೊತ್ತಾಗೋದಿಲ್ಲ, ಅದು ಮ್ಯೂಟ್ ಆಗಿರುತ್ತೆ. ಇದಾದ ನಂತರ ತುಂಬಾ ದೊಡ್ಡ ಮಟ್ಟಿಗೆ ಜಗಳ ಆಗುತ್ತೆ ಹೇಳಿ ಅಂತಲೇ ಹೇಳ್ಬೋದು ವರ್ತೂರ್ಗೆ ಮತ್ತು ಪ್ರತಾಪ್ಗೆ. ನೀನು ಹೇಳೋದನ್ನ ನೆಟ್ಟಿಗೆ ಹೇಳೋದನ್ನ ಕಲಿ, ಅದನ್ನು ಬಿಟ್ಟು ಬಾಯಿಗೆ ಬಂದಂಗೆಲ್ಲ ನೀನು ಬೊಗಳ್ಕೊಂಡು ಏನೇನೋ ಬೇಕು ಅದನ್ನೆಲ್ಲ ಹೇಳ್ಕೊಂಡು ನಿಲ್ಲೋ ಬೇಡ ಅಂತೇಳಿ ವರ್ತೂರ್ ಹೇಳಿದಾಗ, ಅಷ್ಟರಲ್ಲಿ ಹೇಳ್ತಾರೆ ವರ್ತೂರ್ ಪ್ರತಾಪ್ ಇದ್ದವನು, ನನಗೆ ಏನು ಸರಿ ಅನಿಸಿದೆ ಕಾರಣ ನಾನು ಕೊಟ್ಟಿದ್ದೀನಿ, ನಾನು ಯಾವಾಗ ಕಾರಣ ಕೊಟ್ಟರು ತಮಗೆ ಸಮಜಾಯಿಷಿ ಕೊಡ್ತಾನೆ ಇರಬೇಕು, ಇದೇ ಥರ ನಾನು ಸಮಜಾಯಿಷಿ ಕೇಳಿದವರೆಲ್ಲ ಹೊರಗೆ ಹೋಗ್ತಾನೆ ಇದ್ದಾರೆ, ನೆಕ್ಸ್ಟ್ ನೀನು ಕೂಡ ಟಾಪ್ 3 ನಿಲ್ಸಿದ್ದೀನಿ, ಟಾಪ್ 5 ಒಳಗಾರು ಬರ್ತೀಯ ಫಸ್ಟ್ ಅದನ್ನು ನೋಡು ಅಂತ ಹೇಳಿ ಪ್ರತಾಪ್ ಸರಿಯಾಗಿ ಆವಾಜ್ ಬಿಟ್ಟಿದ್ದಾನೆ ವರ್ತೂರ್ಗೆ ಅಂತಲೇ ಹೇಳ್ಬೋದು.